ಬಿಗ್ ಬಾಸ್ ಮನೆಯಿಂದ ಸುದೀಪ್ ಅವರೇ ಔಟ್ ಆಗ್ತಾರಾ? ಹಾಗಾದರೆ ಮುಂದಿನ ಬಿಗ್ ಬಾಸ್ ಯಾರು? ಕನ್ನಡ ಸಿನಿಮಾ, ಕಿರುತೆರೆ ಮತ್ತು ಮನೋರಂಜನಾ ಕ್ಷೇತ್ರಗಳಲ್ಲಿ ಇದು ಅತ್ಯಂತ ದೊಡ್ಡ ಎಕ್ಸ್ಕ್ಲೂಸಿವ್ ಸುದ್ದಿಯಾಗಿದೆ. ರಾಜ್ಯದ ಪ್ರಮುಖ GEC ವಾಹಿನಿ ಕಲರ್ಸ್ ಕನ್ನಡ ಜನಪ್ರಿಯ ಕಾರ್ಯಕ್ರಮ ಬಿಗ್ ಬಾಸ್ ಶೋ ಇಂದ ಹೆಸರಾಂತ ನಟ, ನಿರ್ದೇಶಕ ಮತ್ತು ಇದೇ ಬಿಗ್ ಬಾಸ್ ಕಾರ್ಯಕ್ರಮದ ಮೂಲಕ ಖ್ಯಾತ ನಿರೂಪಕ ಎನ್ನುವ ಪಟ್ಟವನ್ನು ಗಿಟ್ಟಿಸಿಕೊಂಡಿದ್ದ kichaa ಸುದೀಪ್ ಹೊರಗೆ ಹೋಗುವ ಸಾಧ್ಯತೆಗಳು ಕಂಡುಬರ್ತಾ ಇದೆ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಶೋ ಎಂದರೆ ಸುದೀಪ್, ಸುದೀಪ್ ಎಂದರೆ ಬಿಗ್ ಬಾಸ್ ಕಾರ್ಯಕ್ರಮ ಎನ್ನುವಂತಿತ್ತು. ಬಿಗ್ ಬಾಸ್ ಶೋ ಮತ್ತು ಸುದೀಪ್ ಅಷ್ಟು ಮನೆ ಮಾತಾಗಿದ್ರು. ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಒಳ್ಳೆಯ TRP ಕೂಡ ಬರುತ್ತಿತ್ತು. ಅಂಥದ್ರಲ್ಲಿ ಸುದೀಪ್ ಬಿಗ್ ಬಾಸ್ ಕಾರ್ಯಕ್ರಮ ಬಿಡುವವರೇ ಅಥವಾ ಕಲರ್ಸ್ ಕನ್ನಡ ವಾಹಿನಿಯ ಸುದೀಪ್ ಅವರಿಗೆ ಗೇಟ್ ಪಾಸ್ ಕೊಡುವುದೇ ಎನ್ನುವ ಅನುಮಾನ ಸೃಷ್ಟಿಯಾಗಿದೆ. ಆದರೆ ಕನ್ನಡ ಚಿತ್ರರಂಗದ ಉನ್ನತ ಮೂಲಗಳ ಪ್ರಕಾರ ಇಷ್ಟು ದಿನ ಬಿಗ್ ಬಾಸ್ ಕಾರ್ಯಕ್ರಮಗಳಲ್ಲಿ ಯಾರು ಉಳಿದುಕೊಳ್ತಾರೆ, ಯಾರು ಔಟ್ ಆಗ್ತಾರೆ ಅಂತ ಘೋಷಣೆ ಮಾಡುತ್ತಿದ್ದ kichaa ಸುದೀಪ್ ಅವರೇ ಹೊರಗೆ ಹೋಗ್ತಾ ಇದ್ದಾರೆ ವೀಕ್ಷಕರೇ. ಹೌದು, ಬಿಗ್ ಬಾಸ್ ರೀತಿಯ ಕಾರ್ಯಕ್ರಮವನ್ನು ಪರಿಚಯಿಸಿದ್ದೇ ಒಂದು ಪ್ರಯೋಗವಾಗಿ ಕನ್ನಡ ಮಾತ್ರವಲ್ಲದೆ ಹಿಂದಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ಮಾಡಿತ್ತು. ಹಿಂದಿಯಲ್ಲಿ ಖ್ಯಾತ ಬಾಲಿವುಡ್ ನಟ ಸಲ್ಮಾನ್ ಖಾನ್ ಶೋ ನಡೆಸ್ಕೊಡ್ತಿದ್ರು. ಹಿಂದಿಯಲ್ಲಿ ಕೂಡ ಬಿಗ್ ಬಾಸ್ ಕಾರ್ಯಕ್ರಮ ಮನೆ ಮಾತಾಗಿತ್ತು. TRPಯಲ್ಲೂ ಬಿಗ್ ಬಾಸ್ ಶೋ ಮುಂದೆ ಇತ್ತು. ಆದರೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಹೊಸತನ ತರಬೇಕು ಎಂದು ಬಯಸಿದ ಕಲರ್ಸ್ ವಾಹಿನಿಯ ಮ್ಯಾನೇಜ್ಮೆಂಟ್ ಸಲ್ಮಾನ್ ಖಾನ್ ಅವರ ಸ್ಥಾನಕ್ಕೆ ಅನಿಲ್ ಕಪೂರ್ ಅವರನ್ನು ತಂದಿದ್ರು. ಅನಿಲ್ ಕಪೂರ್ ಬಂದ ಬಳಿಕ ಬಿಗ್ ಬಾಸ್ ಕಾರ್ಯಕ್ರಮ ಇನ್ನಷ್ಟು ಜನಪ್ರಿಯವಾಗಿದೆ. ಈಗ ಇದೇ ರೀತಿಯ ಹೊಸತನವನ್ನು ಕನ್ನಡದಲ್ಲೂ ತರಬೇಕೆಂದು ವಾಹಿನಿ ಇಚ್ಛಿಸಿದೆ. ಅದರಿಂದಾಗಿ kichaa ಸುದೀಪ್ ಬಿಗ್ ಬಾಸ್ ಕಾರ್ಯಕ್ರಮದಿಂದ ಹೊರಗೆ ಹೋಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಬಿಗ್ ಬಾಸ್ ಕನ್ನಡ ಶೋ ಇಂದ kichaa ಸುದೀಪ್ ಹೊರಗೆ ಬಂದರೆ ಇನ್ಯಾರು ಬಿಗ್ ಬಾಸ್ ಶೋ ನಡೆಸ್ಕೊಡ್ತಾರೆ ಅನ್ನೋದೇ ಈಗ ಟೆನ್ಷನ್ ಶುರುವಾಗಿದೆ. ಈಗ ಆಲ್ರೆಡಿ ಬಿಗ್ ಬಾಸ್ ಯಾವಾಗ ಅನೌನ್ಸ್ ಆಗಿದೆಯೋ ಆವಾಗಿಂದ ಬೇರೆ ನಟರನ್ನು ಹುಡುಕ್ತಾ ಇದ್ದಾರೆ. ಬಟ್ ಅವ್ರಿಗೆ ಯಾರಿಗೂ ಸೆಲೆಕ್ಟೆಡ್ ಪೀಪಲ್ ಅಂತ ಇನ್ನೂ ಯಾರಿಗೂ ತಿಳಿದು ಕೊಟ್ಟಿಲ್ಲ, ಅಂದರೆ ಸಿಕ್ಕಿಲ್ಲ. ನಿಮ್ಗೇನು ಅನಿಸುತ್ತೆ? kichaa ಸುದೀಪ್ ಅವರೇ ನಡ್ಸೋದು ಒಳ್ಳೇದನ್ಸುತ್ತಾ, ಇಲ್ಲ ಬೇರೆ ನಟರು ಆ ಸ್ಥಾನಕ್ಕೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.